ಇವತ್ತು ನಾನು ಮಾಡ್ತಾ ಇರೋವಂಥ ಒಂದು ರೆಸಿಪಿ ಇದೆಯಲ್ಲ, ನಮ್ಮ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಇದನ್ನು ಮಕ್ಕಳಿಗೂ ಮತ್ತು ಲಂಚ್ ಬಾಕ್ಸ್ಗೂ, ಹಸ್ಬೆಂಡ್ ಲಂಚ್ ಬಾಕ್ಸಿಗೆ ಕೂಡ ನಾವು ಕೊಡಬಹುದು. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಒಂದು ಕಪ್ಪಷ್ಟು ಓಟ್ಸ್ನ ತೊಗೊಂಡು ನಾನು ಒಂದು ಮಿಕ್ಸಿಗೆ ಜಾರಲ್ಲಿ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ತೀನಿ. ನೈಸಾಗಿ ಅದನ್ನು ಪುಡಿ ಮಾಡಿಕೊಂಡು ಒಂದು ಬೌಲ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ, ಇಬ್ಬರಿಗಾಗುವಷ್ಟು. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಒಂದು ಪಾವು, ಒಂದು ಗ್ಲಾಸಷ್ಟು ಓಟ್ಸ್ ತೊಗೊಂಡು ಪೌಡ್ರ್ ಮಾಡ್ಕೊಳ್ಬೋದು. ಸೊ ಇವಾಗ ಒಂದು ಕಪ್ ಓಟ್ಸ್ನ ನಾನು ಇವಾಗ ಈ ಬೌಲಲ್ಲಿ, ಈ ಪಾತ್ರೆಯಲ್ಲಿ ಹಿಟ್ಟು ಮಾಡಿದ್ದೀನಲ್ವ, ಜಾರಲ್ಲಿ ಹಾಕಿ ಆ ಹಿಟ್ಟನ್ನ, ಓಟ್ಸ್ ಹಿಟ್ಟನ್ನ ಈ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು 2ರಿಂದ 3 ಸ್ಪೂನಷ್ಟು ರಾಗಿ ಹಿಟ್ಟು, ಒಂದು 2 ಚಮಚದಷ್ಟು ಕಡಲೆ ಹಿಟ್ಟು ಮತ್ತು 1 ಚಮಚದಷ್ಟು ಚಿರೋಟಿ ರವೆ, ಇಷ್ಟನ್ನು ನಾನು ಇಲ್ಲಿ ಮಿಕ್ಸ್ ಮಾಡ್ತೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತೀನಿ. ಈ ರೆಸಿಪಿ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅದ್ರ ಜೊತೆಗೆ ತುಂಬಾ ಈಸಿಯಾಗಿ ತುಂಬ ಫಟಾಫಟ್ ಆಗುತ್ತೆ. ತರಕಾರಿಗಳು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾರೆಟ್ ತುರಿ, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಬೇಕು ಅಂದರೆ ನಿಮ್ಗೆ ಇಷ್ಟ ಇದ್ದರೆ ಬೀಟ್ರೂಟ್ ತುರಿ ಕೂಡ ಹಾಕ್ಬೋದು. ಮತ್ತು ಕ್ಯಾಪ್ಸಿಕಮ್ ಕೂಡ ನೀವು ಇದರಲ್ಲಿ ತುರಿದ್ಬಿಟ್ಟು ಅದನ್ನು ಇದರಲ್ಲಿ ಸೇರಿಸ್ಬೋದು ಅಂತ ಹೇಳ್ತೀನಿ. ಹೆಲ್ದಿಯಾಗಿರೋ ವೆಜಿಟೇಬಲ್ ಒಂದು ದೋಸಾ, ಓಟ್ಸ್ ದೋಸಾ ಇದಾಗಿರುತ್ತೆ. ಜೊತೆಗೆ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಖಾರದ ಪುಡಿ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಇದರಲ್ಲಿ ಹಾಕ್ಬೋದು. 1 ಟೇಬಲ್ ಚಮಚದಷ್ಟು ಮೊಸರು ಹಾಕಿದ್ದೀನಿ. ಮೊಸರು ಹಾಕಿಬಿಟ್ಟು ಇವಾಗ ನೀರು ಹಾಕೋಣ. ನೀರು ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇದಕ್ಕೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಒಂದು 10 ನಿಮಿಷ ಒಂದು ಪಕ್ಕದಲ್ಲಿ ನಾನು ಮುಚ್ಚಿಡ್ತೀನಿ. 10 ನಿಮಿಷ ಪಕ್ಕದಲ್ಲಿ ಇಟ್ಬಿಟ್ರೆ ಸಾಕು. ಅದು ಎಲ್ಲನೂ ಈರುಳ್ಳಿ ಮತ್ತು ಎಲ್ಲ ತರಕಾರಿಗಳು ಸ್ವಲ್ಪ ನೀರು ಬಿಟ್ಕೊಂಡು ಇನ್ನೂ ಸಾಫ್ಟ್ ಆಗುತ್ತೆ ದೋಸೆಗಳು. ಮತ್ತು ಓಟ್ಸ್ ಹಿಟ್ಟು ಎಲ್ಲನೂ ಸ್ವಲ್ಪ ಚೆನ್ನಾಗಿ ಸೋಕ್ ಆಗುತ್ತೆ. ಅದರಿಂದ ಸಾಫ್ಟಾಗಿ ಸ್ವಲ್ಪ ಕ್ರಂಚಿಯಾಗಿಯೂ ಇರುತ್ತೆ, ಒಂದು ಚೆನ್ನಾಗಿ ಗರ್ಗರಿಯಾಗಿರುತ್ತೆ ದೋಸೆ ಅಂತ ಹೇಳ್ತೀನಿ. ಇಲ್ಲಿ ನಾನೊಂದು ತವಾ ಬಿಸಿ ಮಾಡ್ಕೊಂಡಿದ್ದೀನಿ. 10 ನಿಮಿಷ ಹಿಟ್ಟನ್ನ ನೆನೆಸಿದ್ದೆ ಅಷ್ಟೇ ಸಾಕು. 10ರಿಂದ 15 ನಿಮಿಷ ನೆನೆಸಿದ್ರೆ ಸಾಕು. ತವಾ ಬಿಸಿ ಆಗ್ತಾ ಇದ್ದಂಗೆ ಅದಕ್ಕೆ ಸ್ವಲ್ಪ ಆಯಿಲ್ ಗ್ರೀಸ್ ಮಾಡ್ಬೋದು, ಇಲ್ಲ ವಿದೌಟ್ ಆಯಿಲ್ ಗ್ರೀಸ್ ಕೂಡ ನೀವು ಡಯಟ್ ಮಾಡ್ತಾಯಿದ್ರೆ ಆಯಿಲ್ನ ಗ್ರೀಸ್ ಮಾಡ್ದಲೂ ಈ ದೋಸೆನ ನೋಡಿ ನೀಟಾಗಿ ಎಷ್ಟು ನೀಟಾಗಿ ಎದ್ದು ಬರುತ್ತೆ ಅಂದರೆ, ಮತ್ತೆ ನಾವು ಇದಕ್ಕೆ ಮತ್ತೆ ನಾನು ಆಯಿಲ್ ಬಳಸೇ ಇಲ್ಲ, ಯಾವ ಎಣ್ಣೆನೂ. ಮತ್ತು ನಾನು ಇವಾಗ ದೋಸೆಗೆಲ್ಲ ಹಾಕ್ತೀವಲ್ವ, ಮೇಲೆ ಎರಡು ಕಡೆನೂ ನಾವು ಈ ಥರ ತಿರುಗಿಸಿದಾಗ ದೋಸೆಗೆ ಎಣ್ಣೆನೋ ಬೆಣ್ಣೆನೋ ಹಾಕ್ತೀವಿ. ಯಾವುದು ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ನಾನು ತವಾಗೆ ಆಯಿಲ್ ಗ್ರೀಸ್ ಮಾಡಿರೋದು ಬಿಟ್ಟರೆ ಮತ್ತು ನಾನು ದೋಸೆಗೆ ಇಲ್ಲಿ ಒಂದು ಅರ್ಧ ಚಮಚದಷ್ಟು ಕೂಡ ಎಣ್ಣೆನ ಬಳಸಿಲ್ಲ. ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಮತ್ತು ತರಕಾರಿ ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಗೋಧಿ ದೋಸೆ ಮತ್ತು ಮಿಕ್ಸ್ ಹಿಟ್ಟಿನ ದೋಸೆಗಿಂತ ಈ ಒಂದು ದೋಸೆ ರುಚಿ ಡಿಫ್ರೆಂಟಾಗಿರುತ್ತೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಿ. ಮತ್ತು ಇದು ಬಿಸಿ ಬಿಸಿ ಆಗಿದ್ದಾಗಲೇ ಇದನ್ನು ಸವಿಬೇಕು. ಇದ್ರ ಜೊತೆಗೆ ಬೆಣ್ಣೆ, ತುಪ್ಪ, ಶೇಂಗಾ ಚಟ್ನಿ, ಇಲ್ಲ ಟೊಮೊಟೊ ಗೊಜ್ಜು, ಮತ್ತು ಯಾವುದಾದ್ರೂ ಸಾಗು, ತಿಳಿಯಾಗಿರೋ ಸಾಗು, ಗ್ರೇವಿ ಇರುತ್ತಲ್ಲ ಸಾಗು, ಆಲೂಗಡ್ಡೆ ಬಟಾಣಿ ಸಾಗು, ಅದು ತುಂಬ ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಇದಕ್ಕೆ ಅಂತ ಹೇಳ್ತೀನಿ. ಆಲ್ರೆಡಿ ಇದ್ರ ತುಂಬ ಭರ್ಪೂರಾಗಿ ನಾನು ತರಕಾರಿ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ಟೊಮೊಟೊ ಗೊಜ್ಜು ಇದ್ರೂ ಸಾಕು, ಬೆಣ್ಣೆ ಇಲ್ಲ ತುಪ್ಪ ಇದ್ರೂ ಸಾಕು. ಮಕ್ಕಳಿಗೆ ಕೊಡಬೇಕಾದ್ರೆ ಕೆಚಪ್ಪು ಜಾಮು ಇದಕ್ಕಿಂತ ಒಂದು ಏನಂದರೆ ಆ ಥರ ಶಾಪಲ್ಲಿ ಸಿಗೋ ಒಂದು ಜಾಮು ಕೆಚಪ್ಗಿಂತ ಏನಂದರೆ ಮನೆಯಲ್ಲೇ ಮಾಡಿರೋ ಒಂದು ಇದು ಟೊಮೊಟೊ ಗೊಜ್ಜು ಆಯಿತು. ಅದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸಿ ಸ್ವಲ್ಪ ಸ್ವೀಟಾಗಿ ಟೊಮೊಟೊ ಗೊಜ್ಜು ಮಾಡಿ ಮಕ್ಕಳಿಗೆ ಕೊಡ್ಬೋದು. ಸ್ವೀಟು ಇಷ್ಟಪಡೋ ಮಕ್ಕಳಿಗೆ. ಸ್ವಲ್ಪ ಸ್ಪೈಸಿಯಾಗಿ ತಿಂತಾರೆ ಮಕ್ಕಳು ಅಂದರೆ ಸ್ವಲ್ಪ ಪೀನಟ್ ಚಟ್ನಿನೋ ಇಲ್ಲ ಟೊಮೊಟೊ ಗೊಜ್ಜು ಮಾಡಿ ಕೊಡ್ಬೋದು, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲ ಪುಟಾಣಿ ಚಟ್ನಿ ಪುಡಿ ಇಲ್ಲ ಶೇಂಗಾ ಚಟ್ನಿ ಪುಡಿ ಹಾಕಿ ತುಪ್ಪ ಬೆಣ್ಣೆ ಹಾಕಿ ಅದ್ರ ಮೇಲೆ ದೋಸೆ ಮೇಲೆ ಉದುರಿಸ್ಬಿಟ್ಟು ಕೂಡ ಕೊಟ್ಟರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಸ್ಬೆಂಡ್ ಲಂಚ್ ಬಾಕ್ಸ್ಗಂತೂ ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಲೈಟಾಗಿರುತ್ತೆ. ಮತ್ತು ಈ ದೋಸೆ ತಿಂದರೆ ನಮಗೇನು ಹೆವಿ ಅನಿಸೋದಿಲ್ಲ ಅಷ್ಟೊಂದೇನೂ, ತುಂಬ ಲೈಟಾಗಿರುತ್ತೆ ಅಂತಲೇ ಹೇಳ್ತೀನಿ. ನನಗೆ ಇದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೆ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ರೆಸಿಪಿ ಮತ್ತು ವ್ಲಾಗ್ಗೆ ಈ ಚಾನಲ್ಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ ಅಂತ ನಿಮ್ಮನ್ನು ಕೇಳ್ತಾ ಇದ್ದೀನಿ. ನೋಡಿ, ಏನು ಎಣ್ಣೆ ಬೆಣ್ಣೆ ಹಾಕಿಲ್ವಲ್ಲ, ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಬಿಸಿ ಇದ್ದಾಗ ಬೆಣ್ಣೆ ಸವರಿದ್ರೆ ಇಲ್ಲ ತುಪ್ಪ ಸವರಿದ್ರೆ ತುಂಬ ತುಂಬ ರುಚಿಯಾಗಿರುತ್ತೆ. ನನಗೆ ಚಟ್ನಿ ಮತ್ತು ಏನೂ ಬೇಡ ಅನ್ನಿಸ್ತು, ನಾನು ಹಾಗೆ ತಿನ್ನಬೇಕು ಅನ್ನಿಸ್ತಾ ಇತ್ತು. ಯಾಕೆಂದರೆ ಅಷ್ಟು ರುಚಿ ಇದೆ. ನಾನು ಟೇಸ್ಟ್ ಮಾಡಿ ನೋಡಿದೆ. ಈ ನಾವು ಸೆಟ್ ದೋಸೆಗೆಲ್ಲ ಗೊಜ್ಜು ಅದೆಲ್ಲ ಬೇಕಾಗುತ್ತಲ್ವ, ಏನಕ್ಕೆ ಅಂದರೆ ಅದರಲ್ಲಿ ಏನೂ ಒಂದು ನಾವು ತರಕಾರಿ ಹಾಕಿರಲ್ಲ. ಆದರೆ ಈ ದೋಸೆನಲ್ಲಿ ಈರುಳ್ಳಿ ಇದೆ, ಖಾರದ ಪುಡಿ, ಜೀರಿಗೆ ಪ್ರತಿಯೊಂದು ಎಲ್ಲ, ಮತ್ತು ಕ್ಯಾರೆಟ್ ತುರಿ, ಕರಿಬೇವು, ಕೊತ್ತಂಬರಿ, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ತುಂಬ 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 ಟೇಸ್ಟಿಯಾಗಿದೆ. ನನಗೆ ಏನೂ ಬೇಡ ಅನ್ನಿಸ್ತು. ಹಾಗೆಯೇ ಒಂದು ಸಾಯಂಕಾಲ 5:30ಗೆ ಇದನ್ನು ನಾನು ಸ್ನ್ಯಾಕ್ಸ್ ಆಗಿ ತಿಂತಾಯಿದ್ದೀನಿ. weight loss ಮಾಡೋದಕ್ಕೆ ಏನಾದರೂ ನಮಗೆ ಸಾಯಂಕಾಲ ಏನಾದರೂ ತಿನ್ಬೇಕು ಅನಿಸುತ್ತಲ್ವ, weight loss ಮಾಡೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ನಾವು ಅವಾಗವಾಗ 2-3 ಅವರ್ಸಿಗೆ ಒಂದು ಸಾರಿ ತಿಂತಾ ಇರ್ತೀವಿ. ಸೊ ಏನಾದರೂ ಹೊಟ್ಟೆ ಹಸಿವಾದಾಗ ಇಲ್ಲ ಆಫೀಸಿಂದ ಬಂದ ತಕ್ಷಣ ಏನಾದರೂ ತಿನ್ಬೇಕು ಅನಿಸಿದಾಗ ಈ ಥರ ಹೆಲ್ದಿಯಾಗಿರೋ ದೋಸೆನ ಓಟ್ಸಿಂದ ಮಾಡಿಕೊಂಡ್ರೆ ತುಂಬ ಅಂದರೆ ರುಚಿಯಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ. ಇದು ಟ್ಯೂಸ್ಡೇ ಮಧ್ಯಾಹ್ನ 3 ಗಂಟೆ ಆಗಿದೆ. ನಾನು ಬಟ್ಟೆಗಳ್ನ ಒಗೆದು ಹಾಕ್ತಾಯಿದ್ದೀನಿ. ನಮ್ಮ ಯಜಮಾನರು, ನಮ್ಮ ಪತಿದೇವ್ರದ್ದು ಏನು ಶರ್ಟ್ಗಳು ಇರುತ್ತಲ್ಲ, ಆಫೀಸ್ಗೆ ಹಾಕ್ಕೊಂಡು ಹೋಗೋದು ಶರ್ಟ್ಸ್ ಇರುತ್ತೆ, ಪ್ಯಾಂಟ್ ಇರುತ್ತೆ, ಮತ್ತು ಬನಿಯನ್ಗಳು, ಅದೆಲ್ಲನೂ ನಾನು ಬ್ರಷ್ ಹಾಕಿ ಹ್ಯಾಂಡ್ ವಾಶ್ ಮಾಡಿ ಆಮೇಲೆ ನಾನು ಏನಂದಕ್ಕೆ ಬಟ್ಟೆನ ವಾಷಿಂಗ್ ಮಷಿನ್ಗೆ ಹಾಕ್ತೀನಿ. ಯಾಕೆಂದರೆ ಬ್ರಷ್ ಮಾಡಿದ್ರೆ ನಾವು ಪ್ಯಾಂಟ್ ಶರ್ಟ್ ಹಾಗೆ ಹಾಕ್ಬಿಟ್ರೆ ಏನಾಗುತ್ತೆ, ಕಾಲರಲ್ಲಿರೋ ಮಣ್ಣು ಯಾವುದೂ ಹೋಗಲ್ಲ, ಶರ್ಟಲ್ಲಿರೋ ಒಂದು ಇದೂ ಅಷ್ಟು ಕ್ಲೀನ್ ಆಗಲ್ಲ, ಫ್ರೆಶ್ನೆಸ್ ಇರಲ್ಲ ಶರ್ಟ್ಗಳು. ಅದು ಗಂಡು ಮಕ್ಕಳು pant shirt T shirt jeans freshness ಇರಲ್ಲ, ಒಗೆದೇ ಇಲ್ವೇನೋ ಅನ್ನೋ ಥರನೇ ಇರುತ್ತೆ. ಯಾವುದೇ ನಾವು ಒಂದು ಪೌಡ್ರ್ ಹಾಕಲಿ ಏನೇ ಮಾಡಲಿ, ಸೋಕ್ ಮಾಡಿದ್ರೂ ಅಷ್ಟೇ, ನಾವು ಸೋಕ್ ಮಾಡಿ ನೆನೆಸಿ ಇಟ್ರೂ ಅದು ಚೆನ್ನಾಗಿ ಬ್ರಷ್ ಹಾಕಿಯೇ ನಾವು ಅದು ವಾಷಿಂಗ್ ಮಷಿನ್ಗೆ ಹಾಕಿದ್ರೆ ಒಂದು ಫ್ರೆಶ್ನೆಸ್ ಇರುತ್ತೆ, ಶರ್ಟ್ಗಳು ಹಾಕೊಳ್ಳೋರ್ಗೂ ಒಂದು ಖುಷಿ ಆಗುತ್ತೆ. ಮತ್ತು ಒಂದು ಆಫೀಸ್ಗೆ ಹೋಗೋದಕ್ಕೆ ಒಂದು ಫ್ರೆಶ್ನೆಸ್ ಇರುತ್ತೆ, ಡೇ ಎಲ್ಲ ಚೆನ್ನಾಗಿರುತ್ತೆ ಅಂತ ನಾನು ಇವಾಗ ಎಲ್ಲ ಬಟ್ಟೆಗಳ್ನ ಬ್ರಷ್ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ವಾಷಿಂಗ್ ಮಷಿನ್ಗೆ ನಾನು ಸ್ಪಿನ್ ಮೋಡ್ಗೆ ಮಾತ್ರ ಹಾಕಿದ್ದೀನಿ. ಸ್ಪಿನ್ ಮೋಡ್ಗೆ ಹಾಕಿದ್ಮೇಲೆ ನಮ್ಮದು ಯಾವುದು LG top load 7.5 kgದಿದೆ. LG top load 7 kg ಏನೋ ಇದೆ. ಅದು ಫುಲ್ಲಿ ಆಟೋಮ್ಯಾಟಿಕ್ ಇದೆ. ಸೊ ನಾವು ಮತ್ತೇನು ಬಟ್ಟೆಗಳ್ನ ಡ್ರೈಗೆ ಹಾಕಬೇಕು ಅದು ಇದು ಏನೂ ಇಲ್ಲ. ಒಂದು ಸಾರಿ ಆನ್ ಮಾಡಿಬಿಟ್ರೆ ಫುಲ್ಲೆಲ್ಲ ಅದು ಕ್ಲೀನಾಗಿ ಡ್ರೈ, ಬಟ್ಟೆ ಕೂಡ ಡ್ರೈ ಆಗಿ ವಾಶ್ ಆಗಿ ಬಂದುಬಿಡುತ್ತೆ. ಸೊ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ, ಕಾಟನ್ಗೆ, ಉಲನ್ಗೆ, ಆಮೇಲೆ ಏನು ಡೆಲಿಕೇಟು ಸ್ಯಾರಿ, ಆ ಡೆಲಿಕೇಟ್ ವಾಶ್ಗೆ ಮತ್ತು ಕ್ವಿಕ್ ವಾಶ್ಗೆ ಈ ಥರ ಎಲ್ಲ ಪ್ರೋಗ್ರಾಮ್ಸ್ ಇರುತ್ತೆ. ಸೊ ಅದನ್ನು ಸೆಟ್ ಮಾಡಿ ನಾವು ಸೋಕ್ ಪ್ರೋಗ್ರಾಮ್ ಕೂಡ ಇರುತ್ತೆ, 15 ಮಿನಿಟ್ಸು ಸೋಕ್ ಪ್ರೋಗ್ರಾಮ್ ಕೂಡ ಇದೆ ಅದರಲ್ಲಿ. ಸೊ ಈ ಥರ ಒಂದು ಫುಲ್ಲಿ ಟಾಪ್ ಲೋಡ್, ಒಂದು ಫುಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಷಿನ್ ತೊಗೊಂಡಾಗ ನಮಗೆ ಕೆಲಸನೂ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳ್ತೀನಿ. ಇದು ಬಟ್ಟೆ ಒಣಗಿ ಹಾಕಿ ಆದಮೇಲೆ ನಾನಿಲ್ಲಿ ಗ್ರೀನ್ ಟೀ ಮಾಡ್ಕೊಳ್ತಾ ಇದ್ದೀನಿ. ಹೌದು, ನಾನು ಸ್ವಲ್ಪ ಗ್ರೀನ್ ಟೀ ಜಾಸ್ತಿನೇ ಕುಡಿತಾ ಇರ್ತೀನಿ ನಮ್ಮ ಮನೆಯಲ್ಲಿ. ನೋಡಿ, ಗ್ರೀನ್ ಟೀಗೆ ಏನಿಲ್ಲ, ಏನು ಗ್ರೀನ್ ಟೀ ಟೀ ಬ್ಯಾಗ್ ಬರುತ್ತೆ, ಸ್ವಲ್ಪ ಜೇನುತುಪ್ಪ ಹಾಕ್ತೀನಿ, ಬಿಸಿ ನೀರು ಹಾಕ್ತೀನಿ, ಲೆಮನ್ ಕೂಡ ಹಾಕ್ಬೋದು. ಇದು ನೋಡಿ ಸೆಲ್ಫಿ ಸ್ಟಿಕ್ಕು, ಇದನ್ನು ಅಷ್ಟೇ ನಾನು ಎಷ್ಟೊಂದು ಟ್ರೈಪಾಡ್ ಎರಡು ತೊಗೊಂಡಿದ್ದೀನಿ, ಸೆಲ್ಫಿ ಸ್ಟಿಕ್ ಕೂಡ ಅದನ್ನು ತೊಗೊಂಡಿದ್ದೀನಿ. ಹೊರಗಡೆ ನಾವು ಸುತ್ತಕ್ಕೆ ಹೋದಾಗ, ಟ್ರಿಪ್ಪಿಗೆ ಹೋದಾಗ ಸೆಲ್ಫಿ ಸ್ಟಿಕ್ ಬೇಕಾಗುತ್ತೆ, ಚೆನ್ನಾಗಿರುತ್ತೆ ಶೂಟಿಂಗ್ ಎಲ್ಲನೂ ಅಂತ. ಇವಾಗ ಗ್ರೀನ್ ಟೀ ಕುಡಿತಾ ಕೂತ್ಕೊಂಡಿದ್ದೆ, ಹೊರಗೆ ಹೋಗೋಣ ಅನ್ನಿಸ್ತು. ಮನೆಯಲ್ಲಿ ಒಬ್ಬಳೇ ಇರ್ತೀನಲ್ವ ಇವಾಗ, ನಮ್ಮ ಮನೆಯವರು ಸಾಯಂಕಾಲ ಬರ್ತಾರೆ, 8 o'clock ಆಗುತ್ತೆ. ಮನೆಯಲ್ಲಿ ತುಂಬ ನನಗೆ ಕೆಲಸಗಳಿರುತ್ತೆ, ಅದಕ್ಕೋಸ್ಕರನೇ ಸ್ವಲ್ಪ ಒಂದು ಟೈಮಲ್ಲಿ ಅರ್ಧ ಗಂಟೆ ರಿಲ್ಯಾಕ್ಸ್ ಮಾಡಿಕೊಂಡು ಇವಾಗ ನಾನು ಸಾಯಂಕಾಲ ಒಂದು 5 ಗಂಟೆಗೆ 5 PM, 5:15 PM ಆಗಿದೆ ಇವಾಗ ಟ್ಯೂಸ್ಡೇ. ಸೊ ಗ್ರೀನ್ ಟೀ ಕುಡ್ಕೊಂಡು ಇಲ್ಲಿ ಹೊರಗಡೆ ನಿಂತ್ಕೊಂಡಾಗ ತಂಗಾಳಿ ಬರುತ್ತೆ, ತುಂಬ ತಂಪಾಗಿರೋ ಗಾಳಿ ಬರುತ್ತೆ. ನನಗೆ ಬಾಲ್ಕನಿ ಇರಬೇಕು, ಇಲ್ಲ ಹೊರಗಡೆ ಈ ಥರ ಮನೆ ಮುಂದೆ ಜಾಗ ಇರಬೇಕು, ಆರಾಮ್ಸೆ ಆಕಾಶ ನೋಡಿಕೊಂಡು ಒಂದು ಗ್ರೀನ್ ಟೀ ಕುಡಿಯೋಕ್ಕೆ. ಸಾಯಂಕಾಲ ಅಂತೂ ನಾನು ಡೈಲಿ ಇದು ನಿಂತ್ಕೊಳ್ಳೋ ಜಾಗ, ಯಾವಾಗ್ಲೂ ನಾನು ಡೈಲಿ ಸಾಯಂಕಾಲ ಇಲ್ಲಿ ನಿಂತ್ಕೊಂಡ್ಬಿಟ್ಟೆ ರಿಲ್ಯಾಕ್ಸಾಗಿ ಆರಾಮಾಗಿ ಒಂದು ಪ್ರಕೃತಿ ಸೌಂದರ್ಯನ ಸವಿತಾ ಸವಿತಾ ಗ್ರೀನ್ ಟೀ ಕುಡಿತೀನಿ. ಮತ್ತು ನನಗೆ ಒಳಗಡೆ ಮನೆಯಲ್ಲೇ ಒಳಗೆ ಕೂತ್ಕೊಂಡು ಬೇಜಾರಾದರೆ ಇಲ್ಲಿ ಏನು ಟ್ರೀ ನನ್ನ ಹಿಂದೆ ಗಿಡ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಒಂದು ಚೇರ್ ಹಾಕ್ಕೊಂಡು ಅಲ್ಲೇ ಕೂತ್ಕೊಂಡಿರ್ತೀನಿ. ತಣ್ಣಗೆ ಗಾಳಿಗೆ ಕೂತ್ಕೊಂಡಿರ್ತೀನಿ ಸ್ವಲ್ಪ ಹೊತ್ತು, ಮೊಬೈಲ್ ಇಟ್ಕೊಂಡು ಏನಾದರೂ ವ್ಲಾಗ್ಗಳು ಅದೆಲ್ಲನೂ ನೋಡ್ತಾ ಇರ್ತೀನಿ. ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ.
ಇವಾಗ ಬೆಂಗಳೂರಲ್ಲಿ ವೆದರ್ ಹೇಗಿದೆ ಅಂದರೆ ತುಂಬ ತಣ್ಣಗಿದೆ, ಅದ್ರ ಜೊತೆಗೆ ಮಳೆನೂ ಬರ್ತಾ ಇರುತ್ತೆ. ಮಳೆ ಅದಕ್ಕೆ ಮೂಡ್ ಬಂದಂಗೆ, ಅದಕ್ಕೆ ಯಾವಾಗ ಮಳೆ ಬರಬೇಕನ್ಸುತ್ತೋ ಅವಾಗ ಮಳೆ ಬರುತ್ತೆ. ಲೈಕ್ ಇವಾಗ ಬಿಸಿಲಿದೆ ಅಂದ್ಕೊಳ್ಳಿ, ಸಡನ್ನಾಗಿ ಮಳೆನೇ ಬರ್ಬೋದು. ನೋಡಿ, ಮೋಡ ಎಲ್ಲ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಮೋಡ ಇದೆ. ತುಂಬ ಕೂಲಾಗಿದೆ, ತುಂಬ ತಂಪಾಗಿದೆ ಅಂತ ಹೇಳ್ತೀನಿ. ಇದು ಟ್ಯೂಸ್ಡೇದು. ಇದು ಸಂಡೇ ಮಾರ್ನಿಂಗದ್ದು ಒಂದು ವ್ಲಾಗ್ ನಿಮ್ಮ ಜೊತೆ ಇವಾಗ ನಾನು ಶೇರ್ ಮಾಡ್ತಾ ಇರೋದು. ಬೆಳಗ್ಗೆ ನಾನು ಬ್ಯುಸಿಯಾಗಿರ್ತೀನಿ, ನಮ್ಮ ಮನೆಯವರು ಬ್ಯುಸಿಯಾಗಿರ್ತಾರೆ, ಸ್ವಲ್ಪ ನನಗೂ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ತೀನಿ. ಆಮೇಲೆ ಅವ್ರ ಬಟ್ಟೆಗಳು ಐರನ್ ಮಾಡ್ತಾ ಇದ್ದಾರೆ ನೋಡಿ, ರೂಮಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಅಲ್ಲಿ ಬೆಡ್ಶೀಟ್ ಹಾಕಿ ಐರನ್ ಅಲ್ಲೆಲ್ಲ ಐರನ್ ಅವರೇ ಮಾಡ್ಕೊಳ್ತಾರೆ. ಇದು ನೋಡಿ, ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ ಟ್ರೈಪಾಡು. ಅದೊಂದು ರಿಂಗ್ ಲೈಟ್ ಟ್ರೈಪಾಡ್ ಇದೆ. ನಾನು ಫ್ರಿಜ್ಗೆ ಮ್ಯಾಗ್ನೆಟ್ ಹಾಕಿದ್ದೀನಿ. ನನ್ನ ಮಗಳಿಗೆ ಇದು black forest ice cream, Nutella ಮತ್ತು ಡೈರಿ ಮಿಲ್ಕ್ ಸಿಲ್ಕ್ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ಅದೆಲ್ಲನೂ ನಾನು ಇಲ್ಲಿ ಮ್ಯಾಗ್ನೆಟು ಹಾಕಿದ್ದೀನಿ. ಯಾವುದ್ಯಾವುದಂದರೆ ನ್ಯೂಟೆಲಾ ಇದೆ, ಚಿಕ್ಕದು ಮಿನಿಯೇಚರ್ ನ್ಯೂಟೆಲಾ, ಮತ್ತು black forest ice cream miniature, ಆಮೇಲೆ ಇನ್ನೊಂದು ಏನದು ಡೈರಿ ಮಿಲ್ಕ್ ಸಿಲ್ಕ್ ಚಾಕ್ಲೇಟು ಚಿಕ್ಕ ಚಿಕ್ಕದು ಮೀಶೋನಲ್ಲಿ ತರಿಸಿದ್ದೆ ಮಿನಿಯೇಚರು, ಅದು ಮ್ಯಾಗ್ನೆಟ್ ಇದೆ. ಅದು ಅವಳಿಗೆ ಇಷ್ಟ ಅಲ್ವಾ, ನಾನು ಡೈಲಿ ಬೆಳಗ್ಗೆ ಅದನ್ನು ನೋಡಿದ್ರೆ ಅವ್ಳಿಗೆ ನೆನಪಾಗ್ತಾ ಇರುತ್ತೆ, ನನಗೆ ಖುಷಿ ಆಗ್ತಾ ಇರುತ್ತೆ. ನನಗೆ ಅವ್ಳಿಗೆ ಏನು ಇಷ್ಟನೋ ನಾನು ಮನೆಯಲ್ಲಿ ಅದನ್ನು ಮಿನಿಯೇಚರ್ ಇಡಬೇಕು ಅಂತ ನನಗೆ ಆಸೆ. ಅದು ಫ್ರಿಜ್ ಡೋರ್ ಓಪನ್ ಮಾಡಿದ ತಕ್ಷಣ, ನಮ್ಮ ಮನೆಯವ್ರು ಓಪನ್ ಮಾಡಿದ ತಕ್ಷಣ ಬಿದ್ದೋಯ್ತು. ಅದೇ ಮತ್ತೆ ನಾನು ಫೆವಿಕಾಲ್ ತೊಗೊಂಡು ನನಗೆ ಬೇಜಾರಾಯಿತು, ಯಾಕೆ ಬಿದ್ದೋಯ್ತು ಅಂತ ಬೇಜಾರಾಯಿತು. ಅದನ್ನೇ ನಾನು ice cream black forest ice cream miniature ಇದೆಯಲ್ಲ, ಅದು ಬಿದ್ದೋಗಿದ್ದಕ್ಕೆ ಮತ್ತೆ ನಾನು ಸ್ಟಿಕ್ ಮಾಡಿದೆ. ನಮ್ಮ ಮನೆಯವರು ನೋಡಿ ರೂಮಲ್ಲಿ ಕೂತ್ಕೊಂಡಿದ್ದಾರೆ, ಅವರು ಸ್ವಲ್ಪ ಫೇಸ್ ಪ್ಯಾಕ್ ಹಾಕ್ಕೊಳ್ತಾಯಿದ್ರು. ಹಾಗೆಯೇ ನಾನು ಅವ್ರಿಗೇನೋ ಕೇಳ್ತಾ ಇದ್ದೆ, ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಏನು ಅಂತ. ನಾನು ಗ್ರೀನ್ ಟೀ ಎಲ್ಲ ಕುಡ್ದಿರ್ತೀನಿ. ಹಾಗೆಯೇ ಅವ್ರ ಜೊತೆ ಮಾತಾಡಿಕೊಂಡು ಅವ್ರಿಗೆ ಸ್ವಲ್ಪ ಕ್ಲಾಸ್ ತೊಗೊಳ್ತಾ ಇರ್ತೀನಿ ಬೆಳಗ್ಗೆ ಒಂದೊಂದು ಸಾರಿ ಹೀಗೇ. ಇವಾಗ ಇದು 3366 ಇದೇನೋ ನೋಡಿ, ಟ್ರೈಪಾಡು ಹೊಸದು ತೊಗೊಂಡು ಬಂದಿದ್ದೀನಿ. ಸಂಡೇ ಹೋಗಿದ್ನಲ್ವ, ನಮ್ಮ ಮನೆ ಹತ್ರನೇ ಒಂದು ಮೊಬೈಲ್ ಆ್ಯಕ್ಸೆಸರಿದು ಚೆನ್ನಾಗಿರೋ ಒಳ್ಳೆ ಶಾಪ್ ಇದೆ. ರೆಗ್ಯುಲರಾಗಿ ನಾನು ಯಾವಾಗಲೂ ತುಂಬ ವರ್ಷದಿಂದ ಅಲ್ಲೇ ತೊಗೊಳ್ತೀನಿ. ಎಷ್ಟೊಂದು ಸೆಲ್ಫಿ ಸ್ಟಿಕ್ ಎಲ್ಲ ಅಲ್ಲಿನೇ ತೊಗೊಂಡಿದ್ದೀನಿ. ಸೊ ನಮ್ಮ ಮನೇಲಿರೋ ಇವಾಗ ಟ್ರೈಪಾಡು ಸೆಲ್ಫಿ ಸ್ಟಿಕ್ ಎಷ್ಟಿದೆಯೋ ಅಷ್ಟನ್ನು ಅದೇ ಶಾಪಲ್ಲೇ ತೊಗೊಂಡಿರೋದು. ಆನ್ಲೈನಲ್ಲಿ ತೊಗೊಳಕ್ಕೆ ನನಗೆ ಸ್ವಲ್ಪ ಭಯ ಆಗುತ್ತೆ ಮೊಬೈಲ್ ಆ್ಯಕ್ಸೆಸರಿಗಳ್ನ ತೊಗೊಂಡು 2 ದಿವ್ಸಕ್ಕೆ ಏನಾದರೂ ಅದು ಪ್ರಾಬ್ಲಮ್ ಆಯಿತು, ಮೊಬೈಲ್ ಹೋಲ್ಡ್ರ್ ಏನಾದರೂ ಮತ್ತೆ ಕಿತ್ತೋಯ್ತು ಮುರಿದೋಯ್ತು ಅಂದಾಗ ಮತ್ತೆ ಅದನ್ನು ನಾವು ಏನೂ ಮಾಡೋಕ್ಕಾಗಲ್ವಲ್ಲ. ರೆಗ್ಯುಲರಾಗಿ ನಾವು ಹೋಗೋ ನಮ್ಗೆ ಪರಿಚಯ ಇರೋ ಶಾಪ್ ಇದ್ದರೆ ನಾವು ಹೋಗಿ ಎನ್ಕ್ವೈರಿ ಮಾಡ್ಬೋದು, ಎಕ್ಸ್ಚೇಂಜ್ ಮಾಡ್ಬೋದು, ಕೇಳ್ಬೋದು ಈ ಥರ ಅಂತ. ಸೊ ನಮಗೆ ಡಿಸ್ಕೌಂಟು ಕೊಡ್ತಾರೆ ಸ್ವಲ್ಪ, ಹೀಗಾಗಿಯೇ.
ನೋಡಿ, ಇದೆಲ್ಲ ಫ್ರಿಜ್ ಮ್ಯಾಗ್ನೆಟ್ಸ್ ಇದೆ ಮತ್ತು ಇದೊಂದು ಸ್ಟಿಕ್ಕರ್ ಇದೆ. ನೋಡಿ, ಇದು ಮಿನಿಯೇಚರ್ಸು, ಡೈರಿ ಮಿಲ್ಕ್ ಸಿಲ್ಕು, ನ್ಯೂಟೆಲಾ ಮತ್ತು ಇನ್ನೊಂದು ice cream, black forest ice cream ಇದೆ. ಇದು ನನ್ನ ಮಗಳಿಗೆ ತುಂಬ ಫೇವ್ರೇಟ್. ಇದಿದ್ದರೆ ಸಾಕು ಅವಳಿಗೆ ಎಷ್ಟು ಖುಷಿ ಅಂದರೆ, ಅವಳ ಕಣ್ಣಲ್ಲಿ ಅವಳ ಮುಖದಲ್ಲಿ ಸ್ಮೈಲು ನೋಡೋದೇ ಒಂದು ಚಂದ. ಏಂಜಲ್ ನನ್ನ ಮಗಳು ಅಂತಲೇ ನಾನು ಅವಳಿಗೆ ಕರೆಯೋದು ಯಾವಾಗಲೂ, ನನ್ನ ಮಗಳು ಏಂಜಲ್ ಬೇಬಿ ಅಂತ. ಸೊ ನೋಡಿ, ನನಗೆ ತುಂಬ ತುಂಬ ಇಷ್ಟ. ಅವಳಿಗೆ ಇಷ್ಟವಾಗಿರೋದನ್ನು ನಾನಿಲ್ಲಿ ದಿನಾ ಬೆಳಗ್ಗೆ ನೋಡಿದಾಗಲ ನನಗೆ ಖುಷಿ ಆಗುತ್ತೆ. ಅವಳಿಗೆ ಒಂದು ಡೈರಿ ಮಿಲ್ಕ್ ಸಿಲ್ಕ್ ಒಂದು ತಂದು ಕೊಟ್ಬಿಟ್ರೆ ಸಾಕು, 1 ಕೋಟಿ ರೂಪಾಯಿ ಸಿಕ್ಕಷ್ಟು ಖುಷಿ. ಇಷ್ಟು ಹೇಳ್ತಾ ಧನ್ಯವಾದಗಳು.